ನಾನೊಂದು ಸೀಕ್ರೆಟ್ ಹೇಳ, ಎಸ್ ಅನ್ನೋದು ರೂಪೇಶ್ ಶೆಟ್ಟಿ ಅವ್ರ ಕೈ ಹಿಡಿದಿದೆ.
ಹೇಳಿ.
ಎಸ್ ಅನ್ನುವಂಥ ಅಕ್ಷರ, ಎಸ್
ಎಸ್ ರೂಪೇಶ್ ಶೆಟ್ಟಿ ಇಲ್ರೋ ಎಸ್ ಅಲ್ಲಿರೋ ಶೆಟ್ಟಿ ಇರೋ ಎಸ್
ಎಸ್ ಅನ್ನುವಂತಹ ನಾನು ಆಲ್ಫ ಏನು ಆಲ್ಫಬೆಟಿಕ್ ಆಲಜಿಸ್ಟ್ ಆಗ್ತಾ ಇದ್ದ ಆಗ್ತಾ ಇದ್ದೀನಿ.
ಓ, ನನ್ಗ್ ಗೊತ್ತಾಯ್ತು.
ಸೊ
ಹ್ಮ್
ಸತ್ಯ
ನ್ಯೂಮರಾಲಜಿಸ್ಟ್ ತರ. ಸೊ ಎಸ್ ಅನ್ನೋದು ನಿಮಗೆ ತುಂಬಾ ಲಕ್ಕನ್ನ ತಂದು ಕೊಡ್ತಿದೆ.
ಸತ್ಯ ಅಂತ
ಸುನಿಲ್ ಶೆಟ್ಟಿ ಅವ್ರು ಹೇಳ್ತಿರೋದ ನೀವು?
ಹೇಳಿ, ಯಾರ್ಯಾರು? ಸುನಿಲ್ ಶೆಟ್ಟಿ, ಸುದೀಪ್ ಸರ್ರು,
ಹ್ಮ್ ಓ ಹ್ಮ್
ಸತ್ಯ ಅಂತ
ಆ ಬಿಗ್ ಬಾಸ್ ಅಲ್ಲಿ ಒಂದು ಎಸ್ಸು,
ನನ್ನ ಹೆಸರು ಸತ್ಯ ಅಂತ
ಪಾತ್ರ ಸತ್ಯ,
ಹಾ ಪಾತ್ರದ ಹೆಸರು ಎಸ್ಸು,
ಸಿನಿಮಾದಲ್ಲಿ. ಹಾ
ಸಿಂಹ ಬೆಟ್ಟು
ಅವ್ರ ಸಿನಿಮಾದಲ್ಲಿ ಹೀರೋಯಿನ್ ಹೆಸರು ಎಸ್ ಇಂದಾನೆ ಸ್ಟಾರ್ಟ್ ಆಗುತ್ತೆ.
ಶ್ರಾವ್ಯ,
ಓ ಊರಿನ
ಯಾ,
ಆಮೇಲೆ ಊರ್ ಹೆಸರು ಸಿಂಹ ಬೆ
ಹೆಸರು ಸಿಂಹ ಬಿಟ್ಟು. ಆಮೇಲೆ ಏನಿದೆ,
ಸೊ ಹಾಗಾದ್ರೆ ಎಸ್ is ವೆರಿ ಲಕ್ಕಿ ನಿಮ್ಗೆ.
ಆ ಎಷ್ಟೊಂದೆಲ್ಲ ಹೆಸರುಗಳಿದೆ. ಇಲ್ಲ, ಇಲ್ಲಿ ತನಕ ಗೊತ್ತಿರ್ಲಿಲ್ಲ. ಮೇ ಬಿ ಇನ್
ನಾವ್ ಆಕ್ಚುಲಿ ಇಷ್ಟೊಂದು ಅಬ್ಸರ್ವೇ ಮಾಡಿರ್ಲಿಲ್ಲ, ನೀವ್ ಇವಾಗ ಹೇಳ್ತಿದ್ದಾಗ್ಲೇ ನಾ
ಇನ್ಮೇಲೆ ನೋಡ್ಕೋಬೇಕು, ಹೆಸರೆಲ್ಲ ಎಸ್ ಎಸ್ ಇಂದ ಶುರು ಆಗೋಂಗ್ ತರ ಆ ತರ ಏನಾದ್ರು ಪ್ಲಾನ್ ಮಾಡಬೇಕು ನೀವ್ ಹೇಳದ್ಮೇಲೆ.
ಹ್ಮ್
ನನ್ಗೆ ಥಾಟ್ ಇರ್ಲಿಲ್ಲ ಇದು.
ಹೇಳದ್ಮೇಲೆ ಅಂತ ಒಟ್ನಲ್ಲಿ ಒಟ್ನಲ್ಲಿ ಇಲ್ಲಿ ತನಕ ಆಗಿರೋದ್ರಲ್ಲಿ ತುಂಬಾ ಲಕ್ಕಿ ಕೋಟ್ ಮಾಡ್ಬೋದಲ್ವಾ? It is S ಅನ್ನೋದು ಬಹಳ ಲಕ್ಕನ್ನ ತಂದು ಕೊಡ್ತಾ ಇದೆ ಎಸ್ ಅಂತ ಹೇಳ.
ನೀವ್ ಹೇಳಿದ್ದಕ್ಕೆ ಎಸ್ ಅಂತ ಹೇಳ್ಬೋದು ನಾವು.
ಸೊ ಸಿನಿಮಾದಲ್ಲಿ ಹೀರೋ ಆಗಿ ಒಂದು ಜಾಬ್ ಬರುತ್ತೆ, ಒಂದು ಕರ್ತವ್ಯ, ಡಿರೆಕ್ಟರ್ ಆಗಿ. ಸೊ ಹೇಗಿತ್ತು ಮ್ಯಾನೇಜಿಂಗ್ ಟೂ ರೋಲ್ಸ್? ನಿಮ್ಗೇನು ಹೊಸ್ತಾ ಇಲ್ಲ, because ತುಳುವಲ್ಲಿ ಆಲ್ರೆಡಿ ಎರಡು ಮೂವಿ ಮಾಡಿದ್ರ, ಬಟ್ ಕನ್ನಡ ಆಡಿಯನ್ಸ್ಗೆ ಏನಾದರೂ ವಿಭಿನ್ನವಾಗಿ ಏನಾದರೂ ಪ್ಲಾನ್ ಮಾಡ್ಬೇಕಾಯ್ತಾ?
ಹೌದು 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 ಹೌದು.
ಇಲ್ಲ ತುಳು ಆಡಿಯನ್ಸ್ಗೆ ಯಾವ ರೀತಿ ಕ್ಯಾಟರ್ ಮಾಡ್ತಿರೋ ಅದೇ ರೀತಿ ನಮ್ಮ ಕನ್ನಡ ಆಡಿಯನ್ಸ್ಗೂ ಕ್ಯಾಟರ್ ಮಾಡಿದ್ರೆ how it is?
ಅಂದ್ರೆ ನಾನು Basically ಮಾಡಿರೋದು ಇದೊಂದು ತುಳು ಸಿನಿಮಾ, ಅದನ್ನ ಕನ್ನಡಕ್ಕೆ ಡಬ್ ಮಾಡಿರೋದು.
Hmm hmm
ಸೊ ಡೈರೆಕ್ಷನ್ ಅಂಡ್ ಆಕ್ಟಿಂಗ್ ಖಂಡಿತ ಯಾವಾಗ್ಲೂ ಅದೊಂದು ಸ್ವಲ್ಪ ಸ್ಟ್ರೆಸ್ ಇದ್ದೇ ಇರುತ್ತೆ. Because ಡೈರೆಕ್ಷ ಸಿನಿಮಾದಲ್ಲಿ ದೊಡ್ಡ ಹೆವಿಯೆಸ್ಟ್ ಜಾಬ್ ಯಾವುದು ಅಥವಾ ಡಿಫಿಕಲ್ಟ್ ಇರುವಂತಹ ಜಾಬ್ ಯಾವುದು ಅಂತ ಕೇಳಿದ್ರೆ ಡಿರೆಕ್ಷನ್. Because ಎಲ್ಲಾ ಡಿಪಾರ್ಟ್ಮೆಂಟ್ಗಳಿಗೆ ಅವ್ರು ಹೆಡ್ ಇರ್ತಾರೆ. ಸೊ ಅದರಲ್ಲಿ ಏನೇ ತಪ್ಪುಗಳಾದ್ರೂ, ಏನೇ ಸರಿ ಆದ್ರೂ, ಏನೇ ಕನ್ಫ್ಯೂಷನ್ ಆದ್ರೂ, ಏನೇ ಪ್ರಶ್ನೆಗಳಿದ್ರು ಅದು ಎಂಡಲ್ಲಿ ಅದಕ್ಕೆ ಜವಾಬ್ದಾರಿ ಡೈರೆಕ್ಟರ್ ಆಗಿರ್ತಾರೆ. ಸೊ ಹಾಗಾಗಿ ಡಿರೆಕ್ಷನ್ ಅಂತದ್ದು ದೊಡ್ಡ ಒಂದು ರೆಸ್ಪಾನ್ಸಿಬಿಲಿಟಿ. ಸೊ ಅದ್ರ ಜೊತೆ ಆಕ್ಟಿಂಗ್ ಮಾಡೋದು ಅಂತಂದಾಗ ನನಗೆ ಒಂದೇ ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು, ಆಕ್ಟಿಂಗ್ ಮಾಡೋದಲ್ಲ. Because ನನಗೆ ರೈಟಿಂಗ್ ಅಲ್ಲೂ ನಾನು ಇರೋದ್ರಿಂದಾಗಿ ನನಗೆ ಪ್ರತಿ ಪಾತ್ರದ ಅಳತೆ ಆಳ ಗೊತ್ತಿದೆ. ಸೊ ನನ್ನ ಪಾತ್ರ ಹೆಂಗೆ ಅಂತ ನನಗೆ ಗೊತ್ತಿದೆ. ನನಗೆ ಕಷ್ಟ ಆಗ್ತಾ ಇದ್ದಿದ್ದು ನನಗೆ ಡಿರೆಕ್ಟ್ ಒಂದು ಓನ್ಲಿ ಡಿರೆಕ್ಷನ್ ಮಾಡೋದು ಇಷ್ಟ, ಒಂದು ಓನ್ಲಿ ಆಕ್ಟಿಂಗ್ ಮಾಡೋದು ಇಷ್ಟ. Because direction ಅಂತ ಬಂದಾಗ ಕೆಲವು ದಿನ ನನಗೆ ಸೀನ್ ಇಲ್ಲ ಅಂತಂದ್ರೆ I am really happy ಆ ದಿನ. Because ಒಂದು ಶಾರ್ಟ್ಸ್ ಹಾಕೊಂಡು ಬರ್ತೀನಿ, ನನ್ನ ಅಪಿಯರೆನ್ಸ್ ಬಗ್ಗೆ ನಂಗೆ ಟೆನ್ಷನ್ ಇರಲ್ಲ, ಹೆಂಗ್ ಬೇಕಾದ್ರೂ ಇರ್ಬೋದು, ಬೆವತ್ರು ಪರವಾಗಿಲ್ಲ. ಸೊ ನಾನು ಓನ್ಲಿ ಫೋಕಸ್ ಮಾಡ್ಬೋದು ಹೆಂಗ್ ಬರ್ಬೇಕು ಸೀನು ಅಂತ. ಬಟ್ ಯಾವತ್ತು ನನಗೆ ನನ್ ನನಗೂ ಆಕ್ಟಿಂಗ್ ಇರುತ್ತೆ, ಡಿರೆಕ್ಷನ್ ಇರುತ್ತಲ್ವಾ, ಸೊ ಆವಾಗ ಕಷ್ಟ ಆಗುತ್ತೆ. Because ನನ್ ನಾನು ತುಂಬಾ ಬೆವರ್ಲೂಬಾರ್ದು, ಆಸ್ ಅನ್ ಆರ್ಟಿಸ್ಟು ನನ್ನ ನಾನು ಮೇಂಟೈನ್ ಮಾಡ್ಕೋಬೇಕು. ಸೊ ಆ body language important, costume important. So ಅದ್ರ ಮಧ್ಯೆ ಡೈರೆಕ್ಷನ್ ಮಾಡಬೇಕು. ಸೊ ಅದು ಫಿಸಿಕಲಿ ಕಷ್ಟ ಆಗುತ್ತೆ, ಬಟ್ ಮಜಾನೂ ಸಿಗುತ್ತೆ. Because ನಾವು ಅಂದ್ಕೊಂಡಿರುವಂತಹ, ನಾವು ಬರ್ದಿರುವಂತಹ ಒಂದು ಸ್ಕ್ರಿಪ್ಟನ್ನ ನಾವೇ ಮಾಡೋದು, ಅದು ಅದೊಂದು ಬ್ಲೆಸ್ಸಿಂಗ್ ಆಕ್ಚುಲಿ.
ಓಕೆ, ಸೊ ಅದ್ವಿತಿ ಅವರೇ, ಸೊ ಆಸ್ ಅನ್ ಆಕ್ಟರ್ ಇಷ್ಟ ಆದ್ರ ರೂಪೇಶ್ ಶೆಟ್ಟಿ ಅವರು, ಆಸ್ ಅ ಡೈರೆಕ್ಟರ್ ಇಷ್ಟ ಆದ್ರ? ನೀವೇನಾದ್ರೂ ಡಿಫ್ರೆನ್ಸ್ ನೋಡಿದ್ರ ಆಸ್ ಅನ್ ಆಕ್ಟರ್ ಕಟ್ ಮಾಡಿದ್ರೆ ಆಸ್ ಅನ್ ಡೈರೆಕ್ಟರ್ ಆಕ್ಟರ್ ಅಲ್ಲಿ ಹೀಗಿರ್ತಾರೆ, ಡೈರೆಕ್ಟರ್ ಆದ ತಕ್ಷಣ ಈ ತರ ಟ್ರಾನ್ಸ್ಫಾರ್ಮೇಶನ್ ಆಗುತ್ತೆ ಅಂತ
ಡೆಫಿನೆಟ್
ಹ್ಮ್ ಹ್ಮ್.
ನೋಡಿದ್ರ?
ಅದು ಆಲ್ರೆಡಿ ಅವ್ರಿಗೆ ಇವಾಗ ಇಂಟರ್ವ್ಯೂಸ್ ಅಲ್ಲಿ ಉತ್ತರ ಸಿಕ್ಕಿದೆ. ಕಂಪೇರ್ ಮಾಡಕ್ಕೆ ಅಂತ ಅಂತ ಇಲ್ಲ, because obviously as a director ನನಗೂ ಕೆಲಸ ಕೊಟ್ಟಿದ್ದಾರೆ, ಸೊ ಅದನ್ನ ನಾನು ಮರಿಬಾರ್ದು. ಬಟ್ <clears throat> ನೀವು ಕೇಳಿದ್ರೆ I think as Roopesh Shetty only ಅವರು ಚಾಲೆಂಜಿಂಗ್ ಕೆಲಸ ಮಾಡಿದ್ದಾರೆ. Because ನನ್ನ ಜೊತೆನೆ ಸೀನ್ಸ್ ಮಾಡ್ತಿರುವಾಗ ಆ ಕಡೆ ಡೈರೆಕ್ಷನ್ ಮಾಡಿ ಅಲ್ಲೇ ಶರ್ಟು ಇದು ಚೇಂಜ್ ಮಾಡಿ ಅವರು ಟಕ್ ಅಂತ ಹೇರ್ ಎಲ್ಲ ಸೆಟ್ ಮಾಡಿ ಇಲ್ಲಿ ಬಂದು ನನ್ನ ಜೊತೆ ಸೀನ್ ಮಾಡ್ತಿದ್ರು, ಮತ್ತೆ ಟಕ್ ಅಂತ ನೆಕ್ಸ್ಟ್ ಸೀನ್ಗೆ ಹೋಗ್ತಾ ಇದ್ರು. So I think the role that has chosen itself is challenging. But ನನಗೆ ಆಸ್ ಅನ್ ಆಕ್ಟರ್ ಕೂಡ I think ಅವರ ಈ ಒಂದು ಸಿನಿಮಾದಲ್ಲಿ ಅವ್ರು ಮಾಡಿರೋ performance has been really outstanding. ನಾನು ಹೇಳ್ದೆ ಅದು ಅವ್ರಿಗೆ, ಅಂದರೆ <clears throat> ಫೈಟಲ್ಲಾಗಲಿ ಅಥವಾ ಎಲ್ಲ ಎಲ್ಲ ಪೋರ್ಷನ್ಸಲ್ಲೂ he's given his best. So I think as an actor also he's really out outgrown and done a very good job.